ಹಾಯ್, ಹಲೋ, ನಮಸ್ಕಾರ. ಇವತ್ತು ಏನು ಬ್ಲಾಗ್ ಅಂತ ತಮ್ಮೆಲ್ಲರೂ ನೋಡಿರ್ತೀರಾ. ಇವತ್ತು ಸಂಡೇ, ಅದಕ್ಕೆ ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡ್ವಿ. ಅದಕ್ಕೆ ಬಸ್ಸಿಗೆ ಹೋಗೋಣ ಅಂದ್ಕೊಂಡ್ವಿ. ಯಾಕೋ ಬೋರ್ ಆಯ್ತಿತ್ತು, ಅದಕ್ಕೆ ನಮ್ಮಮ್ಮ ನಾವು ರೀಲ್ಸ್ ಮಾಡಿದ್ವಿ.
ನಿನ್ನ ಬಿಟ್ಟು ನನ್ನ ಯಾರಿಗಾರ ಕೊಟ್ಟರ ಹೆಂಗ ಬದುಕಲಾಗ? ನೀ ನನ್ನ ಮನಸ್ಸು, ನಿನ್ನ ಬಿಟ್ಟ ಯಾರನ್ನು ಒಪ್ಪ.
ಈಗ ತಾನೇ ಬಂದ್ವಿ ದೇವಸ್ಥಾನಕ್ಕೆ. ನಾವು ಬರೋ ಅಷ್ಟೇ ಪೂಜೆ ಎಲ್ಲ ಮುಗ್ದೋಗಿತ್ತು. ಸಂಜೆ 4 ಗಂಟೆಗೆ ಪೂಜೆ ಅಂತ ಹೇಳಿದರು. ಅಲ್ಲಿವರೆಗೂ ಏನು ಮಾಡೋಣ ಅಂದ್ಕೊಂಡ್ವಿ. ಅಷ್ಟರೊಳಗೆ ಸ್ನಾನ ಮಾಡ್ಕೊಬರೋಣ ಅಂತ ಹೋದ್ವಿ. ಅಲ್ಲಿ ತುಂಬ ಮೀನುಗಳಿದ್ವು, ಅದಕ್ಕೆ ಫುಡ್ ಹಾಕಿದ್ವಿ ನಮ್ಮಪ್ಪ ನಾನು. ಫಿಶ್ ಹತ್ರ ಸ್ವಲ್ಪ ಹೊತ್ತು ಆಟ ಆಡಿದ್ವಿ ನಾನು ಮತ್ತು ನಮ್ಮಪ್ಪ. ಅಲ್ಲಿಂದ ಬಂದು ಇನ್ನೊಂದು ಹೊಳೆಗೆ ಹೋದ್ವಿ ನಾನು ಮತ್ತು ನಮ್ಮಪ್ಪ ಸ್ನಾನ ಮಾಡಿಕೊಂಡು. ನನಗೆ ನೀರಲ್ಲಿ ಆಡೋದು ತುಂಬ ಇಷ್ಟ. ನಮ್ಮಪ್ಪ ಈಗ ಗೌಗಲ್ ನುಸ್ತತೆ ನೋಡಿ. ಇದು ಯಾವ ಊರಂದರೆ ರಾಮನಾಥಪುರ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. Thank you for watching.